Preview, preview, preview.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿಕ್ಕೆ ಅತಿಥಿ ಗಣ್ಯರು ಸಿದ್ಧರಾಗಿದ್ದಾರೆ. ಅದ್ ಜೊತೆ ಜೊತೆ ನಾಡಗೀತೆಯನ್ನ ಹಾಡ್ತಾ ಹಾಗೆ ಉದ್ಘಾಟನೆ ಮಾಡ್ತಾರೆ.
ರೈತ ಸಂಘಟನೆಗಳು ಸಮಾನ ಮನಸ್ಕರ ವೇದಿಕೆಯಡಿ ಇವತ್ತು ಆಯೋಜನೆ ಮಾಡಿ ಈಗ ಮುಕ್ತಾಯದ ಹಂತ ನಾವು ತಲುಪಿದ್ದೀವಿ. ಮನರಂಜನೆ ಕಾರ್ಯಕ್ರಮ ಇರೋಷ್ಟೊತ್ತು ಜನ ಇದ್ರು, ಈಗ ಜನ ಎಲ್ಲ ಹೊರಟ್ಬಿಟ್ರು. ಚಳಿ ಜಾಸ್ತಿ, ಚಳಿ ಬೇರೆ ಜಾಸ್ತಿ ಬೀಳ್ತಾ ಇದೆ. ಹೆಚ್ಚಾಗಿ ಸಿನಿಮಾ ಹಿನ್ನೆಲೆಯಿಂದ ಬಂದಿದ್ದಂಥವ್ರು ಅವರು ಸಹ ಹೊರಟಿರೋದ್ರಿಂದ ಜನಕ್ಕೆ ಆಸಕ್ತಿ ಸಹ ಕಡಿಮೆ. ಏನೇ ಆಗಲಿ, ಇವತ್ತು ಕನ್ನಡ ದಿನಾನ, ಕನ್ನಡ ಹಬ್ಬನ ಸ್ಮರಿಸಂತ ಒಂದು ವಿಚಾರ, ಸಂಭ್ರಮ ವಾತಾವರಣ ಇಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಮನೆ ಮಾಡಿತ್ತು. ನಾವು ಬೆಳೆದಂತ ಊರು, ಕಲಿತಂತ ಭಾಷೆ ನಮಗೆ ಅರಿವು ಅನ್ನೋದು ಮೂಡಿಸಿದ್ದು ನಮ್ಮ ತಾಯಿ ಭಾಷೆ ಕನ್ನಡ ಭಾಷೆ. ಅದು ಕನ್ನಡ ನಾಡು, ಅದು ಕರ್ನಾಟಕ. ಈ ಕರ್ನಾಟಕದ ವಿಶೇಷತೆಯಾಗಿ ಭಾಷಾವಾರು ಪ್ರಾಂತ್ಯಗಳಾಗಿ ಹಲವಾರು ಭಾಗಗಳಾಗಿ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮೈಸೂರು ಕರ್ನಾಟಕ, ಕರಾವಳಿ ಕರ್ನಾಟಕ, ಈ ರೀತಿ ಹಲವಾರು ಹೆಸರುಗಳಲ್ಲಿ ನಾವು ಆ ಆಯಾ ಪ್ರಾಂತ್ಯಕ್ಕೆ ಅನುಗುಣವಾಗಿ ಕನ್ನಡನ ಮಾತಾಡ್ತಾ ಇದ್ದಂಥ ದಿನಗಳಿದ್ದು. ಸಾವಿರದ ಒಂಬೈನೂರ ಐವತ್ತಾರು ಈ ಭಾಷಾವಾರು ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಅದನ್ನ ಕನ್ನಡ ನಾಡನ್ನ ಒಟ್ಟು ಮಾಡಬೇಕು ಅಂತೇಳಿ ಆಗಿನ ಕಾಲದಲ್ಲಿ ಶ್ರಮಿಸಿದಂಥವರು ಆಲಂಗೂರು ನಮ್ಮ ನಾರಾಯಣ ರಾಯರು ಮತ್ತೆ ವೆಂಕಟ್ ವೆಂಕಟರಾಯರವರು. ಅವರ ಆದಿಯಾಗಿ ಅನೇಕ ಕವಿಗಳು ಈ ಕನ್ನಡ ಸಾಹಿತ್ಯನ ಸಮೃದ್ಧಿಗೊಳಿಸಿ ಈ ದೇಶದ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಗಳನ್ನ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಈ ಕನ್ನಡ ಕನ್ನಡ ನಾಡಿಗೆ ತಂದುಕೊಟ್ಟಂಥದ್ದು ಸಹ ನಮ್ಮ ಹಿರಿಮೆ. ಈ ಒಂದು ಹಿರಿಮೆ ಇರೋಂಥ ಕನ್ನಡ ನಾಡು ನಮ್ಮೆಲ್ಲರ ಹಿರಿಮೆ. ನಾವು ಪ್ರತಿಯೊಂದು ಹಂತದಲ್ಲೂ ಸಹ ಕನ್ನಡನ ಬಳಸಬೇಕು, ಮಾತನಾಡಬೇಕು, ಮಕ್ಕಳಿಗೆ ನಮ್ಮ ಭಾಷೆ ಬಗ್ಗೆ ಅರಿವು ಮೂಡಿಸ್ಬೇಕು. ಎಲ್ಲಿ ಹೋದ್ರೂ ಸಹ, ನಾವು ಯಾವ ಘಟ್ಟಕ್ಕೆ ತಲುಪಿದ್ರು ಸಹ ನಮ್ಮ ಭಾಷೆ ಬಗ್ಗೆ ನಮಗೆ ಸದಾಕಾಲ ಗೌರವ ಇರಬೇಕು. ಅದರ ಹಿರಿಮೆಯನ್ನು ನಾವು ಇಟ್ಕೊಂಡು ಸಾಗಬೇಕು. ಯಾಕಂದ್ರೆ ನಾವು ಬೇರೆ ಯಾವ ಭಾಷೆಯಲ್ಲಿ ಮಾತಾಡಿದ್ರು ಸಹ ನಮ್ಗೇನು ಹೆಚ್ಚು ಅರ್ಥ ಆಗೋದಿಲ್ಲ. ಅದು ಸ್ವಲ್ಪ ಎಲ್ಲೋ ಒಂದ್ ಕಡೆ ನಾವು ಮಿಸ್ ಮಾಡ್ಕೊಂತೀವಿ, ನಮಗೆ ಗೊತ್ತಾಗೋದಿಲ್ಲ. ಆದ್ರೆ ಕನ್ನಡದಲ್ಲಿ ಮಾತಾಡಿದ್ರೆ ನಮ್ಗೆಲ್ಲೋ ಒಂದ್ ಕಡೆ ಸಂತೃಪ್ತಿ, ಸಮಾಧಾನ, ಒಂದು ನೆಮ್ಮದಿ, ಆ ರೀತಿಯಾದಂಥ ಒಂದು ಶಕ್ತಿ ಇರುವಂಥದ್ದು ನಮ್ಮ ಭಾಷೆಗೆ. ಅದು ಕನ್ನಡ ಭಾಷೆ, ಅದು ನಮ್ಮ ಹೆಮ್ಮೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಎಷ್ಟೊಂದು ಅಚ್ಚುಕಟ್ಟಾಗಿ ಎಲ್ಲರೂ ಸಹ ಕನ್ನಡಿಗರ ವಿಶೇಷ ಗುಣ ಏನಪ್ಪಾ ಅಂದ್ರೆ ಒಂದು ಶಾಂತಿ, ಸಮಾಧಾನ, ಸಹಾಯ ಮಾಡುವಂಥದ್ದು ಮತ್ತೆ.
ತಮ್ಮದೇ ಆದಂತಹ ಸಾಧನೆಗೈದಂತಹ ಎಸ್ ಕಲಾಧರ್ ಅವರು ದಯಮಾಡಿ ಇವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ವಿ. ಎಸ್ ಕಲಾಧರ್ ಅಂತೇಳಿ ಇವರಿಗೆ ನಮ್ಮ ಒಂದು ಕನ್ನಡ ರಾಜ್ಯೋತ್ಸವಕ್ಕಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಂಜುಳಾ ಜಗದೀಶ್ರವರು ನಮಗೂ ಕೂಡ ಶಿಕ್ಷಕರಾಗಿದ್ರು. ಅವರು ಕೂಡ ಮೂವತ್ತು ವರ್ಷಗಳಿಂದ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ರೀತಿಯಲ್ಲಿ ಸಾಧನೆಗೈದು ಅನೇಕ ವಿದ್ಯಾ ಅನೇಕ ವರ್ಷಗಳು ಸಾವಿರ ಪತ್ರಿಕೆಗಳನ್ನ ಪ್ರತಿದಿನ ಕೂಡ ಮನೆ ಮನೆಗೂ ತಲುಪಿಸುವಂತಹ ಜವಾಬ್ದಾರಿಯನ್ನ ಈ ಇಳಿ ವಯಸ್ಸಿನಲ್ಲೂ ಕೂಡ ಅವರು ತಗೊಂಡಿದ್ದಾರೆ. ಅವ್ರಿಗೆಗಳಲ್ಲಿ ಪ್ರದರ್ಶನ ಮಾಡಿ ಒಂದು ಆ, ಏನು ಶಕುನಿ ಪಾತ್ರದಲ್ಲಿ ತಮ್ಮದೇ ರೀತಿಯ.
ಗಣ್ಯರ ಅಮೂಲ್ಯ ಹಸ್ತದಿಂದ ಶಿಡ್ಲಘಟ್ಟ ತಾಲೂಕು ಪರವಾಗಿ ನಾನು ಕ್ಷಮೆ ಯಾಚಿಸ್ತಾ ಬರ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಿದ್ರೆ. ಸುನೀಲ್ ಎಲ್ಲಿದ್ದೀರಾ? ದಯವಿಟ್ಟು ವೇದಿಕೆ ಬಳಿ ಬರ್ಬೇಕು.
ಸನ್ಮಾನವನ್ನು ಸ್ವೀಕರಿಸಿದ.